ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಒಂದು ನಿಮಿಷ.
ಬನ್ನಿ ಗೌಡ್ರೆ.
ಬನ್ನಿ ಗೌಡ್ರೆ, ಶಿವನಂಜ ತಡೆ ಬನ್ನಿ.
ಈ ದಿನ ನಮ್ಮ ಲಯನ್ಸ್ ಸಂಸ್ಥೆ ನಂಜನಗೂಡು ವತಿಯಿಂದ ಈ ದಿನ ಬೆಳಿಗ್ಗೆ ಹಸಿವು ಮುಕ್ತ ಕಾರ್ಯಕ್ರಮನ ಇಟ್ಕೊಂಡಿದ್ದು. ಅದು ಶ್ರೀಕಂಠೇಶ್ವರ ದೇವಸ್ಥಾನದ ಹತ್ರ ಮುಗಿಸಿ, ಅಲ್ಲಿಂದ ಈಗ ತಾಯಿ ಮಕ್ಕಳ ಆಸ್ಪತ್ರೆ ಇಲ್ಲಿಗೆ ಬಂದು, ಇಲ್ಲಿ ಪೇಷಂಟ್ಗಳಿಗೆಲ್ಲ ಹಣ್ಣು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡ್ತಾ ಇದ್ದೀವಿ. ನಂಜನಗೂಡು ಲಯನ್ಸ್ ಕ್ಲಬ್ ವತಿಯಿಂದ ಮಾಡ್ತಾ ಇದ್ದೀವಿ.
ನಿರಂತರ ಸೇವೆ.
ಅದು ನಿರಂತರ ಇದ್ದೇ ಇರುತ್ತೆ.
ಈ ದಿನ ನಂಜನಗೂಡು ಲಯನ್ಸ್ ಕ್ಲಬ್ ವತಿಯಿಂದ ಹಸಿವು ಮುಕ್ತ ಕಾರ್ಯಕ್ರಮವನ್ನು ಶ್ರೀ ನಂಜುಂಡೇಶ್ವರ ದೇವಸ್ಥಾನದ ಆವರಣದಲ್ಲಿ ವಯೋವೃದ್ಧರಿಗೆ ಮತ್ತು ಅಂಗವಿಕಲರಿಗೆ ಆಗಲೇ ಒಂದು 100 ಜನರಿಗೆ ನಾವು ಹಸಿವು ಮುಕ್ತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇದಾದ ನಂತರ ಏನು ತಾಯಿ ಮಕ್ಕಳ ಆಸ್ಪತ್ರೆ ನಂಜನಗೂಡು ಇಲ್ಲಿ ತಾಯಿ ಮಗು ಬಾಣಂತಿಯರ ಆರೈಕೆಗಾಗಿ ಹಾಲು, ಬ್ರೆಡ್ಡು ಮತ್ತು ಹಣ್ಣು ವಿತರಣಾ ಕಾರ್ಯಕ್ರಮವನ್ನು ಈ ದಿನ ನಮ್ಮ ನಂಜನಗೂಡು ಲಯನ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡಿದ್ವಿ. ಇದು ನಂಜನಗೂಡು ಲಯನ್ಸ್ ಕ್ಲಬ್ನಿಂದ ನಿರಂತರವಾಗಿ ನಡೀತಕ್ಕಂಥ ಸೇವಾಮುಖಿ ಕಾರ್ಯಕ್ರಮಗಳಾಗಿದ್ದು, ಈ ದಿನದ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಲಯನ್ಸ್ ಕ್ಲಬ್ನ ನೂತನ ಅಧ್ಯಕ್ಷರಾದ ಲಯನ್ ಕೆ ಮಹೇಶ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಈ ವಿಶೇಷ ಸೇವಾ ಕಾರ್ಯವನ್ನು ಹಮ್ಮಿಕೊಂಡಿದ್ದು, ಸಾರ್ವಜನಿಕರಿಗೆ ಮತ್ತು ಏನು ನಮ್ಮ ಆಸ್ಪತ್ರೆಯಲ್ಲಿದ್ದಂಥ ರೋಗಿಗಳಿಗೆ ಈ ಮೂಲಕ ಅವ್ರಿಗೆ ಒಂದು ಸೇವೆಯನ್ನು ಮಾಡುವಂಥ ಅವಕಾಶವನ್ನು ನಾವು ಈ ದಿನ ಕ್ಲಬ್ನ ವತಿಯಿಂದ ಹಮ್ಮಿಕೊಂಡಿದ್ವಿ. ಈ ದಿನ ಈ ಸೇವೆ ಯಶಸ್ವಿಯಾಗಲು ಎಲ್ಲ ನಮ್ಮ ಲಯನ್ ಬಂಧುಗಳು ಸಕಾಲಕ್ಕೆ ಆಗಮಿಸಿದರು. ಅವ್ರಿಗೂ ಸಹ ಈ ಮೂಲಕ ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತೀನಿ. Thank you.
ನಿಮ್ಮ.